Are you struggling with Mandi business accounts and crates? No worries. Here is a solution. Please take a look at this video.
ನಮಸ್ಕಾರ, ಎಲ್ರಿಗೂ ಸ್ವಾಗತ. ಇವತ್ತು ನಾವು ಮಾತಾಡೋಕೆ ಹೊರಟಿರೋ ವಿಷಯ ಒಂದು ಸಾಫ್ಟ್ವೇರ್. ಆದರೆ ನಿಲ್ಲಿ, ಇದೇನೋ ಬೋರಿಂಗ್ ಟೆಕ್ ಟಾಕ್ ಅಂಟ್ಕೋಬೇಡಿ. ಯಾಕಂದ್ರೆ ಇದು ಭಾರತದ ಅತ್ಯಂತ ಸಾಂಪ್ರದಾಯಿಕ, ಗದ್ದಲದ ಮತ್ತು ವೇಗದ ವ್ಯಾಪಾರ ಕೇಂದ್ರಗಳಲ್ಲಿ ಒಂದಾದ ಸಬ್ಜಿ ಮಂಡಿಯ ಹೃದಯಕ್ಕೆ ಕೈ ಹಾಕುವ ಕತೆ. ನಾವಿವತ್ತು KMS FRUIT ಅಂದ್ರೆ KMS FRUIT ಅನ್ನೋ ERP software ಬಗ್ಗೆ ಆಳವಾಗಿ ಚರ್ಚೆ ಮಾಡ್ತಾ ಇದ್ದೀವಿ.
ಹೌದು, ನೀವು ಹೇಳಿದ ಹಾಗೆ ಸಬ್ಜಿ ಮಂಡಿ ಅಂತ ತಕ್ಷಣ ನೆನ್ಪಾಗೋದೇ ಒಂದು ರೀತಿ ಒಂದು ಸಂಘಟಿತ ಗೊಂದಲ, ಆರ್ಗನೈಸ್ಡ್ ಕೇಯಾಸ್ ಅಂತಾರಲ್ಲ ಹಾಗೆ.
ಹೌದು ಹೌದು.
ನೂರಾರು ರೈತರು, ಸಾವಿರಾರು ಗ್ರಾಹಕರು, ಟನ್ಗಟ್ಲೆ ಹಣ್ಣು ತರಕಾರಿಗಳು, ಎಲ್ಲದರ ನಡುವೆ ಒಬ್ಬ ಕಮಿಷನ್ ಏಜೆಂಟ್. ಇಡೀ ವ್ಯವಹಾರ ನಿಂತಿರೋದೇ ಅವ್ರ ಮೇಲಲ್ವಾ?
ನಿಜ. ನಮ್ಮತ್ರ ಇರೋದು ಒಂದು ಪ್ರಾಡಕ್ಟ್ ವಿವರಣೆ ಮತ್ತೆ ಕಂಪನಿಯ ಪರಿಚಯ ಪತ್ರ. ಇವುಗಳನ್ನಿಟ್ಕೊಂಡು ಈ ತಂತ್ರಜ್ಞಾನ ಈ ಕಮಿಷನ್ ಏಜೆಂಟ್ಗಳ ನಿಜವಾದ ಸವಾಲುಗಳನ್ನ ಹೇಗೆ ಪರಿಹರಿಸುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದೆ ನಮ್ಮಿವತ್ತಿನ ಗುರಿ.
ಖಂಡಿತ. ಈ ಸಾಫ್ಟ್ವೇರ್ ಆ ಗೊಂದಲಕ್ಕೆ ಒಂದು ವ್ಯವಸ್ಥೆ ತರುತ್ತಾ ಅಥವಾ ಇರೋ ವ್ಯವಸ್ಥೆಯನ್ನೇ ಹಾಳ್ಮಾಡುತ್ತಾ ಅನ್ನೋದೇ ಕುತೂಹಲಕಾರಿ.
ಸರಿ, ಹಾಗಿದ್ರೆ ಶುರು ಮಾಡೋಣ. ಮೊದಲಿಗೆ ಈ ಟೆಕ್ನಾಲಜಿ ಇಲ್ಲದ ಮಂಡಿಯ ಒಂದು ಚಿತ್ರಣ ಕಟ್ಕೊಳ್ಳೋಣ. ಒಬ್ಬ ಕಮಿಷನ್ ಏಜೆಂಟ್ನ ದಿನ ಅಂದ್ರೆ ಹೇಗೆ ಶುರುವಾಗುತ್ತೆ?
ಹಾ, ಬೆಳಗಿನ ಜಾವ 3 ಗಂಟೆಗೆಲ್ಲ ಲಾರಿಗಳು ಬಂದು ನಿಲ್ತಾವೆ.
3 ಗಂಟೆಗೆ?
ಹೌದು. ಎಲ್ಲವನ್ನೂ ಕೈಯಿಂದಲೇ ಒಂದು ಪುಸ್ತಕದಲ್ಲಿ ಬರೆದುಕೊಳ್ಬೇಕು. ಇಲ್ಲಿ ದರ ಕಡಿತ, ತೂಕ ಕಡಿತ ಅನ್ನೋ ಪದಗಳನ್ನ ನಮ್ಮ ಮೂಲಗಳಲ್ಲಿ ಉಲ್ಲೇಖಿಸಲಾಗಿದೆ. ಏನಿದು?
ಹೌದು, ನಾನು ಅದನ್ನೇ ಕೇಳಬೇಕು ಅಂದ್ಕೊಂಡಿದ್ದೆ.
ನೋಡಿ, ಇವೇ ಮಂಡಿ ವ್ಯವಹಾರದ ಬಹುಮುಖ್ಯ ಮತ್ತು ಸೂಕ್ಷ್ಮ ಭಾಗಗಳು. ದರ ಕಡಿತ ಅಂದ್ರೆ ಹೇಗೆ ಅಂದ್ರೆ, ಮಾರುಕಟ್ಟೆಯಲ್ಲಿ ಬೇಡಿಕೆ ಕಡಿಮೆ ಆದಾಗ ಅಥವಾ ತಂದಿರೋ ಸರಕಿನ ಗುಣಮಟ್ಟ ಸ್ವಲ್ಪ ಕಮ್ಮಿ ಇದ್ದಾಗ ದರದಲ್ಲಿ ಮಾಡುವ ಕಡಿತ. ತೂಕ ಕಡಿತ ಅಂದ್ರೆ ಸಾಗಾಣಿಕೆಯಲ್ಲಿ ಸ್ವಲ್ಪ ಒಣಗಿ ತೂಕ ಕಡಿಮೆ ಆಗಿರಬಹುದು ಅಥವಾ ಕೆಲವು ಹಾಳಾಗಿರಬಹುದು. ಅದಕ್ಕಾಗಿ ಮಾಡುವ ಒಂದು ಹೊಂದಾಣಿಕೆ. ಇವು ವ್ಯಾಪಾರದ ಭಾಗವೇ.
ಸರಿ.
ಆದರೆ ಸಮಸ್ಯೆ ಇರೋದು ಇವೆಲ್ಲವನ್ನೂ ಕೈಯಿಂದ ಲೆಕ್ಕ ಇಟ್ಟಾಗ ಪಾರದರ್ಶಕತೆ ಇರೋದಿಲ್ಲ.
ಅಂದ್ರೆ ರೈತನಿಗೆ ತನ್ನ ಬೆಳೆಗೆ ಯಾಕಿಷ್ಟು ಕಮ್ಮಿ ಬೆಲೆ ಬಂತು ಅಂತ ನಿಖರವಾಗಿ ಗೊತ್ತಾಗೋದಿಲ್ಲ. ಇಲ್ಲಿಂದಲೇ ಅನುಮಾನ, ಅಪನಂಬಿಕೆ ಶುರುವಾಗೋದಲ್ವಾ?
ಖಂಡಿತ. ಊಹಿಸ್ಕೊಳ್ಳಿ, ಒಬ್ಬ ರೈತ 100 ಬಾಕ್ಸ್ ಟೊಮ್ಯಾಟೊ ತಂದಿರ್ತಾನೆ. ದಿನದ ಕೊನೆಗೆ ಏಜೆಂಟು ಒಂದು ಚೀಟಿಯಲ್ಲಿ ಇಷ್ಟು ಮಾರಾಟವಾಯಿತು, ಇಷ್ಟು ಕಮಿಷನ್, ಇಷ್ಟು ಖರ್ಚು ಅಂತ ಬರೆದು ಕೊಡ್ತಾರೆ. ಆ ರೈತನಿಗೆ ಅದನ್ನ ಪ್ರಶ್ನೆ ಮಾಡೋಕೆ ಯಾವ ಆಧಾರವೂ ಇರೋದಿಲ್ಲ. ಇಲ್ಲೊಂದು ಸಣ್ಣ ಲೆಕ್ಕಾಚಾರದ ತಪ್ಪು ಕೂಡ ದೊಡ್ಡ ಹಣಕಾಸಿನ ವ್ಯತ್ಯಾಸಕ್ಕೆ ಕಾರಣವಾಗುತ್ತೆ.
ಅಷ್ಟೇ ಅಲ್ಲ, ದಿನದ ಕೊನೆಗೆ ತಾಳೆ ಮಾಡೋದು ಅಂದ್ರೆ ಅದೊಂದು ದೊಡ್ಡ ಯುದ್ಧವೇ ಸರಿ. ಯಾವುದು ಮಾರಾಟವಾಯಿತು, ಯಾವುದು ಸ್ಟಾಕ್ನಲ್ಲಿದೆ, ಯಾರಿಂದ ಎಷ್ಟು ಹಣ ಬರಬೇಕು, ಯಾರಿಗೆ ಎಷ್ಟು ಕೊಡಬೇಕು,
ಎಲ್ಲವೂ ಆ ಒಂದೇ ಒಂದು ದಪ್ಪ ಪುಸ್ತಕದಲ್ಲಿ ಇರುತ್ತೆ.
ಹೌದು, ಆ ಪುಸ್ತಕ ಕಳೆದು ಹೋದ್ರೆ ಅಥವಾ ಮಳೆಗೆ ನೆಂದು ಹೋದ್ರೆ
ಅಷ್ಟೇ, ಇಡೀ ವ್ಯಾಪಾರದ ಇತಿಹಾಸವೇ ನಾಶವಾದ ಹಾಗೆ. ಅಕ್ಷರಶಃ ಬಿಸ್ನೆಸ್ ಶೂನ್ಯದಿಂದ ಶುರು ಮಾಡಬೇಕು. ಇದು ವ್ಯಾಪಾರದ ನಿರಂತರತೆಗೆ ಒಂದು ದೊಡ್ಡ ಅಪಾಯ.
ಈ ಎಲ್ಲಾ ಸಮಸ್ಯೆಗಳಿಗೂ ಉತ್ತರವಾಗಿ KMS FRUIT ERP ಅನ್ನು ಪರಿಚಯಿಸಲಾಗಿದೆ ಅಂತ ನಮ್ಮ ಮೂಲಗಳು ಹೇಳ್ತವೆ.
ಹೌದು.
ಇದು ಕೇವಲ ಬಿಲ್ಲಿಂಗ್ ಸಾಫ್ಟ್‌ವೇರ್ ಅಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಸರಕು ಬಂದಾಗಿನಿಂದ ಹಿಡಿದು ಮಾರಾಟ, ಬಿಲ್ಲಿಂಗ್, ಹಣ ಸಂಗ್ರಹ ಅಂದ್ರೆ ಉಗ್ರಾಹಿ.
ಉಗ್ರಾಹಿ, ಖಾಲಿ ಕ್ರೇಟ್ಗಳ ಲೆಕ್ಕಾಚಾರ, ಸ್ವಂತ ಖರೀದಿ, ಹೀಗೆ ಒಬ್ಬ ಏಜೆಂಟ್ನ ಪ್ರತಿಯೊಂದು ಚಟುವಟಿಕೆಯನ್ನು ಒಂದೇ ವೇದಿಕೆಯಲ್ಲಿ ನಿರ್ವಹಿಸುವ ವ್ಯವಸ್ಥೆ ಇದು.
ಹೌದು. ಇಲ್ಲಿ ಒಂದು ವಿಷಯ ಗಮನಿಸಬೇಕು. ಇದರ ವಿನ್ಯಾಸದ ಹಿಂದಿನ ಯೋಚನೆ, ಇದನ್ನು ಮಂಡಿ ವ್ಯಾಪಾರದ ನೈಜ ಹರಿವಿಗಾಗಿ ನಿರ್ಮಿಸಲಾಗಿದೆ ಅಂತ ಒಂದು ಕಡೆ ಉಲ್ಲೇಖವಿದೆ.
ಅಂದ್ರೆ?
ಅಂದ್ರೆ ಯಾರೋ ಸಾಫ್ಟ್‌ವೇರ್ ಡೆವಲಪರು ಆಫೀಸ್ನಲ್ಲಿ ಕೂತು ಊಹಿಸಿ ಮಾಡಿದ್ದಲ್ಲ. ಮಂಡಿಯಲ್ಲಿ ವಹಿವಾಟು ಯಾವ ಕ್ರಮದಲ್ಲಿ ನಡೆಯುತ್ತೋ ಅದೇ ಕ್ರಮವನ್ನು ಈ ಸಾಫ್ಟ್‌ವೇರ್ ಅನುಸರಿಸುತ್ತೆ. ಮೊದಲು ಸರಕು ಬರುತ್ತೆ, ಆಮೇಲೆ ಮಾರಾಟ, ಬಿಲ್ ತಯಾರಿಕೆ. ಈ ನೈಜ ಹರಿವನ್ನು ಅರ್ಥ ಮಾಡಿಕೊಂಡಿರೋದೇ ಇದರ ದೊಡ್ಡ ಪ್ಲಸ್ ಪಾಯಿಂಟ್.
ಈಗ ವಿಷಯ ನಿಜವಾಗ್ಲೂ ಕುತೂಹಲಕಾರಿಯಾಗ್ತಿದೆ. ಇದರ ವೈಶಿಷ್ಟ್ಯಗಳ ಬಗ್ಗೆ ಮಾತಾಡೋಣ. ನನ್ನ ಗಮನ ಸೆಳೆದ ಮೊದಲ ಅಂಶ ಅಂದ್ರೆ ಇದು 26 ಭಾಷೆಗಳನ್ನು ಬೆಂಬಲಿಸುತ್ತೆ ಅಂತ.
ಹೌದು.
ಒಂದ್ ನಿಮಿಷ, 26 ಭಾಷೆಗಳ? ಇದು ಕೇವಲ ಒಂದು ಫೀಚರ್ ಅಲ್ಲ, ಇದು ಇಡೀ ಮಾರುಕಟ್ಟೆಯನ್ನೇ ಎಲ್ಲರಿಗೂ ತೆರೆಯುವಂಥ ಒಂದು ದೊಡ್ಡ ಹೆಜ್ಜೆ ಅಲ್ವಾ? 100ಕ್ಕೆ 100 ಸತ್ಯ. ಇದು ಕೇವಲ ಒಂದು ಹೆಚ್ಚುವರಿ ಸೌಲಭ್ಯವಲ್ಲ, ಇದೊಂದು ಕ್ರಾಂತಿಕಾರಿ ಹೆಜ್ಜೆ. ಯೋಚನೆ ಮಾಡಿ, ಭಾರತದ ಮಂಡಿಗಳಿಗೆ ದೇಶದ ಮೂಲೆ ಮೂಲೆಗಳಿಂದ ರೈತರು, ವ್ಯಾಪಾರಿಗಳು ಬರ್ತಾರೆ.
ನಿಜ. ತಮಿಳುನಾಡಿನ ರೈತ ದೆಹಲಿ ಮಂಡಿಗೆ ಬರಬಹುದು.
ಖಂಡಿತ. ಪಂಜಾಬ್ನ ವ್ಯಾಪಾರಿ ಬ್ಯಾಂಗ್ಳೂರ್ ಮಾರುಕಟ್ಟೆಯಲ್ಲಿರ್ಬೋದು. ಇವರೆಲ್ಲರಿಗೂ ಹಿಂದಿ ಅಥವಾ ಇಂಗ್ಲಿಷ್ ಬರ್ಬೇಕು ಅಂತೇನಿಲ್ಲ. ಭಾಷೆಯ ತೊಡಕಿಂದಲೇ ಎಷ್ಟೋ ವ್ಯವಹಾರಗಳಲ್ಲಿ ಅಪನಂಬಿಕೆ ಹುಟ್ಟುತ್ತೆ.
ಓ, ಅಂದ್ರೆ ಈಗ ತಮಿಳುನಾಡಿನ ರೈತನಿಗೆ ಅವನದೇ ಭಾಷೆಯಲ್ಲಿ ಅವನ ಬೆಳೆಗೆ ಎಷ್ಟು ಬೆಲೆ ಸಿಕ್ಕಿತು, ಎಷ್ಟು ಕಡಿತವಾಯಿತು ಅನ್ನೋ ಬಿಲ್ ಸಿಗುತ್ತೆ.
ನಿಖರವಾಗಿ ಅದೇ. ತಲೆಮಾರುಗಳಿಂದ ಕೇವಲ ನಂಬಿಕೆಯ ಮೇಲೆ ನಡೀತಿದ್ದ ವ್ಯವಹಾರಕ್ಕೆ ಈಗ ಪಾರದರ್ಶಕತೆಯ ಬಲ ಸಿಕ್ಕಿದ ಹಾಗೆ. ಒಬ್ಬ ಸಣ್ಣ ರೈತ ತನ್ನ ಬೆಳೆಗೆ ಸಿಕ್ಕ ನಿಖರವಾದ ಬೆಲೆಯನ್ನು ತನ್ನದೇ ಭಾಷೆಯಲ್ಲಿ ತನ್ನ ಮೊಬೈಲ್ನಲ್ಲಿ ನೋಡಿದಾಗ ಆ ಇಡೀ ವ್ಯವಸ್ಥೆಯ ಮೇಲಿನ ಅವನ ನಂಬಿಕೆಯೇ ಬದಲಾಗುತ್ತೆ.
ಇದು ಕೇವಲ ವ್ಯಾಪಾರವಲ್ಲ, ಸಂಬಂಧಗಳನ್ನು ಕೂಡ ಗಟ್ಟಿಗೊಳಿಸುತ್ತೆ.
ಹೌದು, ಖಂಡಿತ.
ಅದ್ಭುತ.
ಇನ್ನೊಂದು ಗಮನಾರ್ಹ ಅಂಶ, ಒಂದೇ ಕ್ಲಿಕ್ನಲ್ಲಿ ಗ್ರಾಹಕರಿಗೆ ವಾಟ್ಸಾಪ್ ಸಂದೇಶ ಕಳಿಸೋದು. ಇದು ಇವತ್ತಿನ ದಿನಗಳಲ್ಲಿ ಕಾಮನ್ ಅನ್ಸಿದ್ರೂ ಮಂಡಿ ವ್ಯವಹಾರದಲ್ಲಿ ಇದರ ಪರಿಣಾಮ ಹೇಗಿರುತ್ತೆ?
ಇದು ಸಮಯ ಉಳಿಸೋದಕ್ಕಿಂತ ಹೆಚ್ಚಾಗಿ ವ್ಯವಹಾರವನ್ನು ವೃತ್ತಿಪರಗೊಳಿಸುತ್ತೆ, ಪ್ರೊಫೆಷನಲೈಸ್ ಮಾಡುತ್ತೆ. ಬಿಲ್ ಮಾಡಿದ ತಕ್ಷಣ ಗ್ರಾಹಕನ ವಾಟ್ಸ್ಆಪ್ಗೆ PDF ಹೋಗುತ್ತೆ. ಬಾಕಿ ವರದಿಗಳನ್ನು ಕಳಿಸಬಹುದು. ಇದ್ರಿಂದ ನನಗೆ ಬಿಲ್ ಸಿಕ್ಕಿಲ್ಲ, ಲೆಕ್ಕದಲ್ಲಿ ತಪ್ಪಿದೆ ಅನ್ನೋ ವಾದಗಳಿಗೆ ಜಾಗವೇ ಇರೋದಿಲ್ಲ. ಎಲ್ಲವೂ ದಾಖಲೆಯಾಗಿರುತ್ತೆ. ಹಣ ವಸೂಲಾತಿ ಕೂಡ ಸುಲಭ ಆಗುತ್ತೆ.
ಬಹಳ ಸುಲಭ ಆಗುತ್ತೆ. ಸರಿ, ಈ ಎಲ್ಲ ಡಿಜಿಟಲ್ ವೈಶಿಷ್ಟ್ಯಗಳ ಮಧ್ಯೆ ಈ ಸಾಫ್ಟ್ವೇರ್ ಸಂಪೂರ್ಣವಾಗಿ ಆಫ್ಲೈನ್ನಲ್ಲಿ ಕೆಲಸ ಮಾಡುತ್ತೆ ಅಂತ ಮೂಲಗಳು ಹೇಳ್ತವೆ. ಇದು ಸ್ವಲ್ಪ ವಿಚಿತ್ರವಾಗಿ ಕಾಣಲ್ವಾ? ಎಲ್ಲವೂ ಆನ್ಲೈನ್ ಆಗ್ತಿರುವಾಗ ಆಫ್ಲೈನ್ ಯಾಕಿಷ್ಟು ಮುಖ್ಯ?
ಇದುವೇ ಮೆಲದ ವಾಸ್ತವತೆಯನ್ನು ಅರ್ಥ ಮಾಡಿಕೊಂಡಿರೋದು ಅಂತ ಹೇಳಿದ್ದು. ಭಾರತದ ಅನೇಕ ಮಂಡಿಗಳು ಅಥವಾ ಸಣ್ಣ ಪಟ್ಟಣಗಳಲ್ಲಿ ಇಂಟರ್ನೆಟ್ ಸಂಪರ್ಕ ಇವತ್ತಿಗೂ ಸ್ಥಿರವಾಗಿಲ್ಲ.
ಹೌದು, ಅದು ನಿಜ.
ವ್ಯಾಪಾರದ ಅತ್ಯಂತ ಬಿಡುವಿಲ್ಲದ ಸಮಯದಲ್ಲಿ ಬಿಲ್ ಮಾಡುವಾಗ ಇಂಟರ್ನೆಟ್ ಕೈಕೊಟ್ರೆ ಏನಾಗ್ಬೇಡ? ಇಡೀ ವ್ಯವಹಾರವೇ ನಿಂತೋಗುತ್ತೆ. ನೂರಾರು ಜನ ಕಾಯ್ತಾ ಇರ್ತಾರೆ.
ಓ ಹೌದು, ಆಫ್ಲೈನ್ ಸೌಲಭ್ಯ ಇರೋದು ಒಳ್ಳೆಯದು. ಆದರೆ ಇಂಟರ್ನೆಟ್ ಇಲ್ಲದಿದ್ದರೆ ಡೇಟಾ ಸಿಂಕ್ ಆಗೋದು ಹೇಗೆ? ಪ್ರತಿದಿನದ ಕೊನೆಯಲ್ಲಿ ಮ್ಯಾನ್ಯುಯಲ್ ಆಗಿ ಮಾಡಬೇಕೆ? ಅದು ಮತ್ತೊಂದು ತಲೆನೋವಾಗೋದಿಲ್ಲವೇ?
ಒಳ್ಳೆಯ ಪ್ರಶ್ನೆ. ಇಲ್ಲಿಯೇ ಅವರ ಯೋಚನೆ ಎಷ್ಟು ಚೆನ್ನಾಗಿದೆ ಅಂತ ಗೊತ್ತಾಗೋದು. ಆಫ್ಲೈನಲ್ಲಿ ದಿನವಿಡೀ ಕೆಲಸ ಮಾಡಬಹುದು. ಆದರೆ ಈ ಸಾಫ್ಟ್ವೇರ್ ಪ್ರತಿದಿನ ಸ್ವಯಂಚಾಲಿತವಾಗಿ ಬಿಸ್ನೆಸ್ ಡೇಟಾವನ್ನು ಬ್ಯಾಕಪ್ ಮಾಡಿ ನೋಂದಾಯಿತ ಇಮೇಲ್ ಐಡಿಗೆ ಕಳುಹಿಸುತ್ತೆ.
ಓ ಹಾಗಾ?
ಹೌದು. ಇದರ ಜೊತೆಗೆ ಒನ್ ಡ್ರೈವ್ ಅಥವಾ ಡ್ರಾಪ್ ಬಾಕ್ಸ್ನಂತಹ ಕ್ಲೌಡ್ ಸೇವೆಗಳಿಗೂ ಆಟೋಮ್ಯಾಟಿಕ್ ಆಗಿ ಬ್ಯಾಕಪ್ ಮಾಡುವ ಆಯ್ಕೆ ಇದೆ. ಅಂದರೆ ಇಂಟರ್ನೆಟ್ ಬಂದಾಗ ಅದು ತಾನಾಗಿಯೇ ಸಿಂಕ್ ಆಗುತ್ತೆ. ಬಳಕೆದಾರನಿಗೆ ಯಾವುದೇ ತಲೆನೋವಿಲ್ಲ.
ವಾವ್! ಅಂದರೆ ಯಾವುದೇ ಅಡೆತಡೆ ಇಲ್ಲದೆ ಕೆಲಸವೂ ಆಗುತ್ತೆ, ಡೇಟಾ ಕೂಡ ಸುರಕ್ಷಿತವಾಗಿರುತ್ತೆ. ಡೇಟಾ ಸುರಕ್ಷತೆ ಬಗ್ಗೆ ಮಾತಾಡೋದಾದ್ರೆ ಒಬ್ಬ ವ್ಯಾಪಾರಿಗೆ ದೊಡ್ಡ ಭಯ ಇರೋದೇ ಇದು. ಒಂದು ವೈರಸ್ ಬಂದ್ರೆ ಅಥವಾ ಕಂಪ್ಯೂಟರ್ ಕ್ರ್ಯಾಶ್ ಆದ್ರೆ ವರ್ಷಗಟ್ಲೆ ಮಾಡಿದ ಲೆಕ್ಕ ಎಲ್ಲ ಹೋಯ್ತಲ್ಲ?
ಖಂಡಿತ. ಆ ಹಳೇ ಲೆಕ್ಕದ ಪುಸ್ತಕಕ್ಕೆ ಬೆಂಕಿ ಬಿದ್ರೆ ಹೇಗೆ ಎಲ್ಲವೂ ನಾಶವಾಗುತ್ತೋ ಹಾಗೆಯೇ ಡಿಜಿಟಲ್ ಡೇಟಾ ಕೂಡ ಕಳೆದು ಹೋಗುವ ಅಪಾಯವಿದೆ.
ಹೌದು.
ಆದರೆ ಇಲ್ಲಿ ನೀಡಿರುವ ಪರಿಹಾರ ಸಮಗ್ರವಾಗಿದೆ. ಪ್ರತಿದಿನದ ಇಮೇಲ್ ಬ್ಯಾಕಪ್ನಿಂದ ಕಂಪ್ಯೂಟರ್ಗೆ ಏನಾದ್ರೂ ಹಾನಿಯಾದ್ರೂ ಡೇಟಾ ನಮ್ಮ ಇಮೇಲ್ನಲ್ಲಿ ಸುರಕ್ಷಿತವಾಗಿರುತ್ತೆ. ನಾವು ಜಗತ್ತಿನ ಯಾವುದೇ ಮೂಲೆಯಿಂದ ಬೇಕಾದ್ರೂ ಆ ಡೇಟಾವನ್ನು ಪಡೆದುಕೊಳ್ಬಹುದು. ಇದು ವ್ಯಾಪಾರಿಗೆ ಕೊಡುವ ಮನಸ್ಸಿನ ಶಾಂತಿ ಇದೆಯಲ್ಲ, ಅದು ಕೋಟ್ಯಾಂತರ ರೂಪಾಯಿಗಳಿಗಿಂತ ಹೆಚ್ಚು.
ನಿಜ.
ಈ ಎಲ್ಲ ವೈಶಿಷ್ಟ್ಯಗಳು ಮಾಲೀಕರಿಗೆ ಅದ್ಭುತವಾಗಿವೆ. ಆದರೆ ಒಬ್ಬ ಮಾಲೀಕನಿಗೆ ತನ್ನ ವ್ಯಾಪಾರದ ಎಲ್ಲ ರಹಸ್ಯಗಳನ್ನು, ಅಂದರೆ ಲಾಭನಷ್ಟದ ವಿವರಗಳನ್ನು ತನ್ನ ಸಿಬ್ಬಂದಿಯ ಕೈಗೆ ಕೊಡಲು ಭಯವಿರುತ್ತದಲ್ವಾ?
ಖಂಡಿತ.
ಎಲ್ಲರಿಗೂ ಎಲ್ಲ ಮಾಹಿತಿ ತಿಳಿದ್ರೆ ಹೇಗೆ?
ಇದು ಬಹಳ ಪ್ರಮುಖವಾದ ಪ್ರಶ್ನೆ. ಯಾವುದೇ ಬಿಸ್ನೆಸ್ನಲ್ಲಿ ನಿಯಂತ್ರಣ ಮುಖ್ಯ. ಅದಕ್ಕಾಗಿಯೇ ಬಳಕೆದಾರರ ಅನುಮತಿ ಅಂದ್ರೆ ಯೂಸರ್ ಪರ್ಮಿಷನ್ಸ್ ಅನ್ನೋ ವೈಶಿಷ್ಟ್ಯವನ್ನು ನೀಡಲಾಗಿದೆ. ಇದು ಮಾಲೀಕರಿಗೆ ಸಂಪೂರ್ಣ ನಿಯಂತ್ರಣವನ್ನು ಕೊಡುತ್ತೆ. ಪ್ರತಿಯೊಬ್ಬ ಉದ್ಯೋಗಿಗೂ ಅವರ ಕೆಲಸಕ್ಕೆ ತಕ್ಕಂತೆ ಮಾತ್ರ ಸಾಫ್ಟ್ವೇರ್ನ ಭಾಗಗಳನ್ನು ಬಳಸಲು ಅನುಮತಿ ನೀಡಬಹುದು.
ಒಂದು ಉದಾಹರಣೆ ಕೊಡ್ಬೋದಾ?
ಖಂಡಿತ. ಉದಾಹರಣೆಗೆ, ಡೇಟಾ ಎಂಟ್ರಿ ಮಾಡುವ ಹುಡುಗನಿಗೆ ಕೇವಲ ಸರಕುಗಳ ಆಗಮನ ಮತ್ತು ಮಾರಾಟದ ವಿವರಗಳನ್ನು ನಮೂದಿಸಲು ಅವಕಾಶ ಕೊಡಬಹುದು. ಅವನಿಗೆ ಕಂಪನಿಯ ಒಟ್ಟು ಲಾಭ ಎಷ್ಟು, ಯಾವ ಗ್ರಾಹಕರಿಂದ ಎಷ್ಟು ಹಣ ಬರಬೇಕು ಅನ್ನೋ ವರದಿಗಳನ್ನು ನೋಡುವ ಅಧಿಕಾರ ಇರೋದಿಲ್ಲ. ಅದೇ ರೀತಿ ಹಣ ಸಂಗ್ರಹ ಮಾಡುವ ವ್ಯಕ್ತಿಗೆ ಕೇವಲ ಬಾಕಿ ವರದಿಗಳನ್ನು ನೋಡಲು ಮಾತ್ರ ಅನುಮತಿ ನೀಡಬಹುದು. ಇದರಿಂದ ಮಾಲೀಕರು ಸೂಕ್ಷ್ಮ ಹಣಕಾಸು ಡೇಟಾವನ್ನು ಸುರಕ್ಷಿತವಾಗಿಟ್ಟುಕೊಂಡು ದೈನಂದಿನ ಕೆಲಸಗಳನ್ನು ತಮ್ಮ ಸಿಬ್ಬಂದಿಗೆ ವಹಿಸಬಹುದು.
ಹೌದು, ಇದು ದಕ್ಷತೆ ಮತ್ತು ಸುರಕ್ಷತೆ ಎರಡನ್ನೂ ಖಚಿತಪಡಿಸುತ್ತೆ. ಹಾಗಿದ್ರೆ ಇದೆಲ್ಲವನ್ನೂ ಒಟ್ಟಿಗೆ ಸೇರಿಸಿ ನೋಡಿದಾಗ ಈ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುವುದರಿಂದ ಆಗುವ ಅತಿದೊಡ್ಡ ಬದಲಾವಣೆ ಏನು? ಇದು ಕೇವಲ ಸಮಯ ಉಳಿತಾಯ ಮಾಡುವ ಒಂದು ಸಾಧನವಾ ಅಥವಾ ಅದಕ್ಕಿಂತ ಹೆಚ್ಚಿನದ್ದೇನಾದ್ರೂ ಇದೆಯಾ?
ಇದು ಸಮಯ ಉಳಿತಾಯಕ್ಕಿಂತ ಬಹಳ ದೊಡ್ಡದು. ಇದು ವ್ಯವಹಾರ ಮಾಡುವ ವಿಧಾನವನ್ನೇ ಬದಲಾಯಿಸುತ್ತೆ. ಇದುವರೆಗೂ ಮಂಡಿ ವ್ಯಾಪಾರ ನಡೀತಿದ್ದದ್ದು ಬಹುತೇಕ ಅನುಭವ ಮತ್ತು ಅಂತಃಪ್ರಜ್ಞೆಯ ಮೇಲೆ, ಇಂಟ್ಯೂಷನ್ ಅಂತೀವಲ್ಲ, ಅದರ ಮೇಲೆ.
ಹೌದು, ಈ ಸೀಸನಲ್ಲಿ ಈರುಳ್ಳಿಗೆ ಬೆಲೆ ಬರುತ್ತೆ ಅನ್ನೋ ಥರ.
ಅದೇ, ಅಥವಾ ಈ ಗ್ರಾಹಕ ಸರಿಯಾಗಿ ದುಡ್ಡು ಕೊಡಲ್ಲ ಅನ್ನೋದು ಅವರ ಅನುಭವದಿಂದ ಬಂದಿರ್ತಿತ್ತು. ಆದ್ರೆ ಅದಕ್ಕೆ ಯಾವುದೇ ಡೇಟಾ ಆಧಾರ ಇರ್ತಿರ್ಲಿಲ್ಲ.
ಅಂದ್ರೆ ಈಗ ಆ ಅಂತಃಪ್ರಜ್ಞೆಯ ಜೊತೆಗೆ ಡೇಟಾದ ಬಲವೂ ಸಿಗುತ್ತೆ.
ನಿಖರವಾಗಿ. ಇದೇ ದೊಡ್ಡ ಪರಿವರ್ತನೆ. ಕೈಯಿಂದ ಲೆಕ್ಕ ಮಾಡುವಾಗ ಯಾವತ್ತೂ ವಿಶ್ಲೇಷಣೆ ಮಾಡಲು ಸಮಯವೇ ಇರೋದಿಲ್ಲ. ಆದರೆ ಈ ಸಾಫ್ಟ್ವೇರ್ನಿಂದ ಒಂದೇ ಕ್ಲಿಕ್ನಲ್ಲಿ ನೈಜ ಸಮಯದ ವರದಿಗಳು ಸಿಗ್ತವೆ.
ಉದಾಹರಣೆಗೆ?
ಯಾವ ರೈತನಿಂದ ಬರುವ ಸರಕು ಹೆಚ್ಚು ಗುಣಮಟ್ಟದಾಗಿದೆ, ಯಾವ ಗ್ರಾಹಕರು ಸಮಯಕ್ಕೆ ಸರಿಯಾಗಿ ಹಣ ಪಾವತಿಸ್ತಾರೆ, ಯಾವ ತಿಂಗಳಲ್ಲಿ ಯಾವ ತರಕಾರಿಗೆ ಹೆಚ್ಚು ಬೇಡಿಕೆ ಇರುತ್ತದೆ, ಯಾವ ವಸ್ತುವಿನಿಂದ ಹೆಚ್ಚು ಲಾಭ ಬರುತ್ತಿದೆ, ಈ ರೀತಿಯ ಒಳನೋಟಗಳು ಸಿಗುತ್ತವೆ.
ವಾವ್, ಇದು ನಿಜಕ್ಕೂ ವ್ಯಾಪಾರದ ದಿಕ್ಕನ್ನೇ ಬದಲಾಯಿಸಬಹುದು. ಯಾವ ವಸ್ತುವಿನ ಮೇಲೆ ಹೆಚ್ಚು ಗಮನ ಹರಿಸಬೇಕು, ಯಾರೊಂದಿಗೆ ವ್ಯಾಪಾರವನ್ನು ವಿಸ್ತರಿಸಬೇಕು ಅಂತ ನಿಖರವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು.
ಹೌದು, ಇದು ಸಾಂಪ್ರದಾಯಿಕ ವ್ಯಾಪಾರ ವಿಧಾನದಿಂದ ಆಧುನಿಕ ಡೇಟಾ ಚಾಲಿತ ಅಂದ್ರೆ ಡೇಟಾ ಡ್ರಿವನ್ ವ್ಯಾಪಾರ ಮಾದರಿಗೆ ಒಂದು ದೊಡ್ಡ ಜಿಗಿತ.
ಇದು ಕೇವಲ ಕಾರ್ಯಾಚರಣೆಯನ್ನು ಸುಲಭಗೊಳಿಸುವುದಲ್ಲ, ಇದು ಉತ್ಪಾದಕತೆ, ಗ್ರಾಹಕರ ತೃಪ್ತಿ ಮತ್ತು ಅಂತಿಮವಾಗಿ ಲಾಭದಾಯಕತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ.
ಅಂದ್ರೆ ಒಬ್ಬ ಏಜೆಂಟ್ ಈಗ ಕೇವಲ ವ್ಯಾಪಾರಿ ಅಲ್ಲ, ಆತ ಒಬ್ಬ ಸ್ಮಾರ್ಟ್ ಬಿಸ್ನೆಸ್ ಮ್ಯಾನೇಜರ್ ಆಗ್ತಾನೆ.
ಪರ್ಫೆಕ್ಟ್, ಅದೇ ಪದ.
ಒಟ್ಟಿನಲ್ಲಿ ಇಂದಿನ ನಮ್ಮ ಚರ್ಚೆಯಲ್ಲಿ KMS fruit software ಹೇಗೆ ಸಬ್ಜಿ ಮಂಡಿ ಅಂತ ಅಸ್ತವ್ಯಸ್ತವಾಗಿ ಕಾಣುವ, ಆದರೆ ತನ್ನದೇ ಆದ ಒಂದು ವ್ಯವಸ್ಥೆ ಹೊಂದಿರುವ ಜಾಗವನ್ನು ಡಿಜಿಟಲ್ ಆಗಿ ಪರಿವರ್ತಿಸುತ್ತೆ ಅಂತ ನೋಡಿದೆವು.
ಹೌದು.
ಹಸ್ತಚಾಲಿತ ಗೊಂದಲದಿಂದ ಸ್ವಯಂಚಾಲಿತ ದಕ್ಷತೆಗೆ, ಸಂವಹನದ ಅಡೆತಡೆಗಳಿಂದ ಬಹುಭಾಷಾ ಪಾರದರ್ಶಕತೆಗೆ ಮತ್ತು ಡೇಟಾ ಕಳೆದು ಹೋಗುವ ಅಪಾಯದಿಂದ ದೃಢವಾದ ಕ್ಲೌಡ್ ಭದ್ರತೆಗೆ ಈ ಪಯಣ ನಿಜಕ್ಕೂ ಆಸಕ್ತಿದಾಯಕವಾಗಿದೆ.
ಹೌದು. ಇದೆಲ್ಲ ನೋಡಿದ ಮೇಲೆ ನನಗೊಂದು ಕೊನೆಯ, ಅದೇ ಪ್ರಮುಖವಾದ ಪ್ರಶ್ನೆ ಹುಟ್ಟಿಕೊಳ್ತಿದೆ.
ಹೇಳಿ.
ನಮ್ಮ ಮೂಲಗಳ ಪ್ರಕಾರ ಇದೇ ಕಂಪನಿ ವೆಬ್ಸೈಟ್ ಅಭಿವೃದ್ಧಿ, GST ಮತ್ತು ಕಾನೂನು ಸೇವೆಗಳನ್ನು ಕೂಡ ಒದಗಿಸುತ್ತೆ. ಈಗ ಯೋಚ್ನಿಸಿ, ಮಂಡಿಯಂತಹ ವ್ಯವಹಾರಗಳು ERP ಅಂತಹ ಮೂಲಭೂತ ಡಿಜಿಟಲ್ ಸಾಧನಗಳನ್ನ ಅಳವಡಿಸಿಕೊಂಡ ನಂತರ ಅವರ ತಾಂತ್ರಿಕ ವಿಕಾಸದ ಮುಂದಿನ ತಾರ್ಕಿಕ ಹೆಜ್ಜೆ ಯಾವುದು?
ಕುತೂಹಲಕಾರಿ ಪ್ರಶ್ನೆ.
ಇದು ಅವರನ್ನ ಸಂಪೂರ್ಣ ಡಿಜಿಟಲ್ ಉಪಸ್ಥಿತಿ, ಅಂದ್ರೆ ಸ್ವಂತ ವೆಬ್ಸೈಟ್, ಆನ್ಲೈನ್ ವ್ಯಾಪಾರ ವೇದಿಕೆಗಳತ್ತ ಕೊಂಡೊಯ್ಯುವುದೇ, ಅಥವಾ ಈ ಡೇಟಾವನ್ನ ಬಳಸಿ ಮಂಡಿ ವ್ಯವಸ್ಥೆಯ ಸ್ವರೂಪವನ್ನೇ ಬದಲಾಯಿಸುವ ಬೇರೆ ಯಾವುದಾದ್ರೂ ಹೊಸತನಕ್ಕೆ ದಾರಿ ಮಾಡಿಕೊಡುವುದೇ? ತಂತ್ರಜ್ಞಾನದ ಮೊದಲ ಹೆಜ್ಜೆ ಇಟ್ಟ ಮೇಲೆ ಮುಂದಿನ ದಾರಿ ಎಲ್ಲಿಗೋಗಬಹುದು ಅನ್ನೋದು ನಿಜಕ್ಕೂ ಆಲೋಚಿಸಬೇಕಾದ ವಿಷಯ.
Thank you for watching this video. If you like this,
Please follow, like, share, and subscribe.